ಮಂಗಳವಾರ ಶ್ರೀರಾಮ ಚಾಲೀಸ ಪಠಿಸಿದರೆ ಬಡತನ, ದಾರಿದ್ರ್ಯ ದೂರ. ಹಿಂದೂ ಧರ್ಮದಲ್ಲಿ ಆರಾಧಿಸಲಾಗುವ ಪ್ರಮುಖ ದೇವರುಗಳಲ್ಲಿ ಭಗವಾನ್ ಶ್ರೀರಾಮನು ಸಹ ಒಬ್ಬರು. ರಾಮನ ಪೂಜೆಯಿಂದ ಕೇವಲ ಶ್ರೀರಾಮನ ಆಶೀರ್ವಾದ ಮಾತ್ರವಲ್ಲದೆ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ರಾಮನೆಲ್ಲಿರುತ್ತಾನೋ ಅಲ್ಲಿ ಹನುಮಂತನು ನೆಲೆಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ರಾಮನ ಆರಾಧನೆಯನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಯಾವ ವ್ಯಕ್ತಿ ಆಂಜನೇಯ ಸ್ವಾಮಿಯೊಂದಿಗೆ ರಾಮನನ್ನ ಪೂಜಿಸುತ್ತಾನೋ ಅವನ ಎಲ್ಲ ದುಃಖಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತವೆ ಎನ್ನುವ ನಂಬಿಕೆ ಇದೆ. ವಾರದ ಮಂಗಳವಾರದ ದಿನವು ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಸಮರ್ಪಿತವಾಗಿದ್ದರೂ ಈ ವಿಶೇಷ ದಿನದಂದು ಪವನಪುತ್ರನು ಶ್ರೀರಾಮನನ್ನ ಪೂಜಿಸುವ ಮೂಲಕ ಸಂತುಷ್ಟನಾಗುತ್ತಾನೆ. ನಂಬಿಕೆಗಳ ಪ್ರಕಾರ ಈ ದಿನ ಬೆಳಗ್ಗೆ ಅಂದರೆ ಮಂಗಳವಾರದಂದು ಬೆಳಗ್ಗೆ ರಾಮನ ಫೋಟೋ ಅಥವಾ ವಿಗ್ರಹದ ಮುಂದೆ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು ಹಾಗೂ ಕೆಂಪು ಚಂದನದ ತಿಲಕವನ್ನು ಇಡಬೇಕು. ಬಳಿಕ ರಾಮನಿಗೆ ಮತ್ತು ಹನುಮಂತನಿಗೆ ಕಮಲದ ಹೂವುಗಳನ್ನು ಮತ್ತು ತುಳಸಿ ದಳದ ಮಾಲೆಗಳನ್ನು ಅರ್ಪಿಸಬೇಕು. ಇದರೊಂದಿಗೆ ನೈವೇದ್ಯವಾಗಿ ನೀವು ಲಡ್ಡುಗಳನ್ನು ಕೂಡ ಅರ್ಪಿಸಬಹುದು. ಇವೆಲ್ಲವನ್ನ ಮಾಡಿದ ಬಳಿಕ ಶ್ರೀರಾಮ ಚಾಲೀಸವನ್ನು ಮರೆಯದೆ ಪಠಿಸಿ. ಇದನ್ನು ಪಠಿಸುವುದರಿಂದ ನಿಮಗೆ ಸುಖ, ಶಾಂತಿ ಮತ್ತು ನೆಮ್ಮದಿ ದೊರೆಯುತ್ತದೆ ಮತ್ತು ರಾಮ ಮತ್ತು ಹನುಮಂತನ ಆಶೀರ್ವಾದ ಸಿಗುತ್ತದೆ. ಶ್ರೀರಾಮ ಚಾಲೀಸವನ್ನು ಓದುವ ಮೂಲಕ ನೀವು ಈ ಐದು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಶ್ರೀರಾಮ ಚಾಲೀಸವನ್ನು ನೀವು ನಿರಂತರವಾಗಿ ಮಂಗಳವಾರದ ದಿನದಂದು ಪಠಿಸುವುದರಿಂದ ಶ್ರೀರಾಮನ ಆಶೀರ್ವಾದ ಮಾತ್ರವಲ್ಲ, ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಕೂಡ ಶಾಶ್ವತವಾಗಿ ಪಡೆದುಕೊಳ್ಳುತ್ತೀರಿ. ಸೀತಾಮಾತೆಯು ಶ್ರೀರಾಮನ ಪರಮ ಪತ್ನಿಯಾಗಿದ್ದಾಳೆ. ಶ್ರೀರಾಮನ ಪೂಜೆಯಿಂದ ಆಕೆ ಹೆಚ್ಚಿನ ಸಂತೋಷವನ್ನು ಪಡೆದುಕೊಳ್ಳುತ್ತಾಳೆ. ಅಂತಹ ಸಂದರ್ಭದಲ್ಲಿ ನೀವು ಶ್ರೀರಾಮ ಚಾಲೀಸವನ್ನು ಪಠಿಸಿದರೆ ಸೀತೆಯ ಕೃಪೆಯಿಂದ ನೀವು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತೀರಿ. ನೀವು ಮಂಗಳವಾರದ ದಿನದಂದು ಶ್ರೀರಾಮ ಚಾಲೀಸವನ್ನು ಶ್ರದ್ಧಾ ಭಕ್ತಿಯಿಂದ ಪಠಿಸಿದರೆ ಅದು ನಿಮ್ಮ ಜೀವನದಲ್ಲಿನ ಬಿಕ್ಕಟ್ಟುಗಳನ್ನು ಒಂದು ಕ್ಷಣದಲ್ಲಿ ದೂರ ಮಾಡುತ್ತದೆ. ಮಂಗಳವಾರ ನಾವು ಶ್ರೀರಾಮ ಚಾಲೀಸವನ್ನು ಪಠಿಸುವುದರಿಂದ ಬಡತನವು ನಿಮ್ಮ ಮನೆಯಿಂದ ನಿರ್ಮೂಲನೆಯಾಗುವುದು. ಶ್ರೀರಾಮ ಚಾಲೀಸವನ್ನು ಪಠಿಸುವುದರಿಂದ ನಿಮ್ಮ ಕುಟುಂಬದಲ್ಲಿ ಸಂತೋಷ ತುಂಬಿಕೊಂಡಿರುತ್ತದೆ ಎನ್ನುವ ನಂಬಿಕೆ ಇದೆ. ಮಂಗಳವಾರದ ದಿನದಂದು ನಾವು ಶ್ರೀರಾಮ ಚಾಲೀಸವನ್ನು ಪಠಿಸುವುದರಿಂದ ಸಾಧಕರು ಈ ಮೇಲಿನ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಪಠಣವು ನಿಮ್ಮ ಜೀವನದಲ್ಲಿನ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡುವುದು. ಶ್ರೀರಾಮ ಚಾಲೀಸವನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಅಲ್ಲಿ ತನಕ ಧನ್ಯವಾದ.